ಕೊಟ್ಟಿರುವ ವಿಷಯಗಳನ್ನು ಕುರಿತು PRABHANDA ರಚಿಸಿ. ಗ್ರಾಮ ಸ್ವರಾಜ್ಯ ಪೀಠಿಕೆ. ನಮ್ಮ ದೇಶವು ಹೆಚ್ಚು ಹಳ್ಳಿಗಳಿರುವ ನಾಡಾಗಿದೆ. ಹಳ್ಳಿ ಇದ್ದರೆ ದಿಲ್ಲಿ ಎನ್ನುವ ಹೇಳಿಕೆಯೇ ಇದೆ. ಹಳ್ಳಿಯ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಡುವವನು ಎಂದು ರಾಷ್ಟ್ರಕವಿ ಕುವೆಂಪು ಸಾರಿದ್ದಾರೆ. ಬ್ರಿಟಿಷರ ಆಡಳಿತಕ್ಕೆ ಒಳಪಡುವುದಕ್ಕಿಂತ ಮೊದಲು ಭಾರತದ ಹಳ್ಳಿಗಳು ಸ್ವಾವಲಂಬಿಗಳಾಗಿದ್ದುದಲ್ಲದೆ ಸ್ವರಾಜ್ಯವನ್ನು ಹೊಂದಿದ್ದವು. ವಿಷಯ ನಿರೂಪಣೆ. ಅಂದಿನ ಹಳ್ಳಿಗಳಲ್ಲಿ ರೈತ ಬೆಳೆ ಬೆಳೆಯುತ್ತಿದ್ದ, ಅನ್ನದಾತನಾಗಿದ್ದ. ಅವನಿಗೆ ನೆರವು ನೀಡಲು ಕುಂಬಾರ, ಕಮ್ಮಾರ, ಬಡಗಿ, ಮೋಚಿ, ನೀರಗಂಟಿ, ತಳವಾರ, ಅಗಸ ಮುಂತಾದ ವೃತ್ತಿಯವರಿದ್ದರು. ಪರಸ್ಪರ ಸಹಕಾರದಿಂದ ಅವರೆಲ್ಲರೂ ಬದುಕುತ್ತಿದ್ದರು. ಊರಗೌಡರು ಅಥವಾ ಪಟೇಲರು, ಶಾನುಭೋಗರು, ಊರ ಹಿರಿಯರು, ವೃದ್ಧರು ಮುಂತಾದವರ ಒಕ್ಕೂಟ ಊರಿನ ಆಡಳಿತವನ್ನು ನಡೆಸುತ್ತಿದ್ದರು. ಊರ ಸಮಸ್ಯೆಗಳನ್ನು ಪಂಚಾಯಿತಿಯ ಮೂಲಕ ಪರಿಹರಿಸಲಾಗುತ್ತಿತ್ತು. ಬಗೆಹರಿಸಲಾಗದ ಸಮಸ್ಯೆಗಳನ್ನು ರಾಜ ಪ್ರತಿನಿಧಿಗೋ ರಾಜರಿಗೋ ನಿವೇದಿಸಿಕೊಳ್ಳಲಾಗುತ್ತಿತ್ತು. ಈ ಬಗೆಯಲ್ಲಿ ಬಹು ಹಿಂದಿನ ಕಾಲದಲ್ಲಿಯೇ ನಮ್ಮಲ್ಲಿ ಗ್ರಾಮ ಸ್ವರಾಜ್ಯ ಆಚರಣೆಯಲ್ಲಿತ್ತು. ಬ್ರಿಟಿಷರು ಗ್ರಾಮ ಸ್ವರಾಜ್ಯದ ತಳಹದಿಯನ್ನೇ ಹಾಳು ಮಾಡಿದರು. ಆಡಳಿತವನ್ನು ಕೇಂದ್ರೀಕರಿಸಿದರು. ಗ್ರಾಮಗಳ ಸ್ವಾವಲಂಬಿತನವನ್ನು ಕೆಡಿಸಿ ಪರಾವಲಂಬಿತನವನ್ನು ಬೆಳೆಸಿದರು. ಊರ ಪಂಚಾಯಿತಿಯಲ್ಲಿ ಪರಿಹಾರವಾಗುತ್ತಿದ್ದ ಸಮಸ್ಯೆಗಳನ್ನು ನ್ಯಾಯಾಲಯದ ಕಟ್ಟೆ ಏರುವಂತೆ ಮಾಡಿದರು. ಅವರ ಒಡೆದು ಆಳುವ ನೀತಿಯಿಂದ ಹಳ್ಳಿಗರಲ್ಲಿದ್ದ ಅನ್ಯೋನ್ಯತೆ, ಸಾಮರಸ್ಯ ಹಾಳಾಯಿತು. ಅಶಾಂತಿ ಬೆಳೆಯಿತು. ಕುಲಕಸುಬುಗಳು ಕಣ್ಮರೆಯಾಗುತ್ತಾ ಬಂದವು. ಬ್ರಿಟಿಷರ ಆಡಳಿತದಿಂದ ಬಿಡುಗಡೆ ಪಡೆದು ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರವೆನಿಸಿತು. ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯದ ಪ್ರಬಲ ಪ್ರತಿಪಾದಕರಾಗಿದ್ದರು. ಪ್ರತಿ ಗ್ರಾಮವೂ ಸ್ವಾವಲಂಬಿ, ಸ್ವಸಂಪೂರ್ಣವಾಗಬೇಕು, ತಮ್ಮ ಆಡಳಿತವನ್ನು ತಾವೇ ನಿರ್ವಹಿಸಬೇಕು ಎಂದು ಅವರು ಆಶಿಸಿದ್ದರು. ಅವರ ಆಶಯವನ್ನು ಅನುಸರಿಸುವಂತೆ ಭಾರತ ಸರ್ಕಾರವು ಆಡಳಿತದ ವಿಕೇಂದ್ರೀಕರಣಕ್ಕೆ ಪ್ರಯತ್ನಿಸಿ ಗ್ರಾಮ ಪಂಚಾಯಿತಿಗಳನ್ನು ರೂಪಿಸಿದೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಮೂಲಕ ಗ್ರಾಮ ಸ್ವರಾಜ್ಯವನ್ನು ಸ್ಥಾಪಿಸಲು ಪ್ರಯತ್ನಿಸಲಾಗಿದೆ. ಗ್ರಾಮ ಪಂಚಾಯಿತಿಗಳಿಗೆ ಚುನಾವಣೆಯ ಮೂಲಕ ಸದಸ್ಯರ ಆಯ್ಕೆ ನಡೆಯುತ್ತದೆ. 18 ವರ್ಷ ಮೇಲ್ಪಟ್ಟ ವಯಸ್ಕರು ಮತದಾರರಾಗಿರುತ್ತಾರೆ. ಆಯ್ಕೆಯಾದ ಪ್ರತಿನಿಧಿಗಳಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಚುನಾಯಿಸಲಾಗುತ್ತದೆ. ಪ್ರತಿ ಪಂಚಾಯಿತಿಗೂ ಒಬ್ಬ ಕಾರ್ಯದರ್ಶಿ ಮತ್ತು ಗ್ರಾಮ ಸೇವಕರನ್ನ ಸರ್ಕಾರವೇ ನಿಯೋಜಿಸುತ್ತದೆ. ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿಯವರು ಪಂಚಾಯಿತಿ ಆಡಳಿತದ ಬಗೆಗೆ ಮಾತನಾಡುತ್ತಾ, ಕೇಂದ್ರದಿಂದ ಯೋಜನೆಗಳಿಗಾಗಿ ಬಿಡುಗಡೆ ಮಾಡಿದ ಹಣವು ಗ್ರಾಮೀಣ ಜನರನ್ನು ತಲುಪುವಷ್ಟರಲ್ಲಿ ಸಾಕಷ್ಟು ಕರಗುತ್ತದೆ.
ಇದನ್ನು ಸರಿಪಡಿಸಲೆಂದೇ ಪಂಚಾಯತ್ ರಾಜ್ ಆಡಳಿತವನ್ನು ಜಾರಿಗೊಳಿಸಲಾಗಿದೆ ಎಂದಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗ್ರಾಮಸ್ಥರ ಕುಂದುಕೊರತೆಗಳನ್ನು ತಿಳಿದುಕೊಂಡು ಸದಸ್ಯರ ಸಹಾಯದಿಂದ ಅದನ್ನು ಪರಿಹರಿಸಲು ಪ್ರಯತ್ನಿಸುತ್ತಾರೆ. ಸರ್ಕಾರ ಘೋಷಿಸಿದ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುತ್ತಾರೆ. ಆಗಾಗ ಗ್ರಾಮ ಸಭೆಗಳನ್ನು ನಡೆಸಿ ಗ್ರಾಮಸ್ಥರ ಸಲಹೆ ಪಡೆಯುತ್ತಾರೆ. ಗ್ರಾಮಗಳಲ್ಲಿ ಆಹಾರೋತ್ಪಾದನೆ, ಗೃಹ ಕೈಗಾರಿಕೆಗಳು, ಸ್ಥಳೀಯವಾಗಿ ದೊರೆಯುವ ಕಚ್ಚಾ ಸಾಮಗ್ರಿಗಳ ಉಪಯೋಗ, ಮಾನವ ಸಂಪನ್ಮೂಲಗಳ ಬಳಕೆ ಮೊದಲಾದವುಗಳಲ್ಲಿ ಸ್ಥಳೀಯರೇ ಪಾಲ್ಗೊಳ್ಳುವಂತೆ ಮಾಡಿ ಅವರ ಜೀವನ ಮಟ್ಟ ಸುಧಾರಿಸುವ ಉದ್ದೇಶವನ್ನು ಗ್ರಾಮ ಪಂಚಾಯಿತಿಗಳು ಹೊಂದಿವೆ. ಭಾರತದ ಅತ್ಯಂತ ಪ್ರಾಚೀನ ಪದ್ಧತಿಯಾಗಿದ್ದ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆ ಈಗ ಪುನರುತ್ಥಾನಗೊಂಡಿದೆ. ಕೇಂದ್ರಾಡಳಿತ ವಿಕೇಂದ್ರೀಕರಣಗೊಳ್ಳುವಂತಾಗಿದೆ. ಉಪಸಂಹಾರ: ನೈಜ ಪ್ರತಿನಿಧಿಗಳಿಗೆ ಗ್ರಾಮೋನ್ನತಿಯ ಹೊಣೆಗಾರಿಕೆಯನ್ನ ನೀಡಲಾಗಿದೆ. ತಮ್ಮ ಗ್ರಾಮಗಳ ಅಗತ್ಯಕ್ಕೆ ತಕ್ಕಂತೆ ಸುಧಾರಿಸಿಕೊಳ್ಳುವ ಸ್ವಾತಂತ್ರ್ಯ ಅವರಿಗೀಗ ದೊರಕಿದೆ. ಹೀಗೆ ದೊರಕಿರುವ ಗ್ರಾಮ ಸ್ವರಾಜ್ಯವನ್ನ ಬೆಳೆಸುವುದು ಗ್ರಾಮಸ್ಥರ ವಶದಲ್ಲಿಯೇ ಇದೆ. ಪ್ರತಿಯೊಬ್ಬ ಚುನಾಯಿತ ಸದಸ್ಯರು ಸರ್ಕಾರದ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ದೊರಕಿಸಿಕೊಡುವಲ್ಲಿ ಸಮರ್ಥರಾಗಬೇಕು. ಆಗ ನಿಜವಾದ ಗ್ರಾಮ ಸ್ವರಾಜ್ಯ ರೂಪುಗೊಳ್ಳುವುದು.